ನೋಡಿ, ಗ್ರಹಣದ ಸಂದರ್ಭದಲ್ಲಿ ನಾ ಹೇಳ್ತಾ ಇದ್ದೆ, ವೈಜ್ಞಾನಿಕವಾಗಿ ಒಂಥರ ಹೇಳ್ತಾರೆ, ಆಮೇಲೆ ಆಧ್ಯಾತ್ಮಿಕವಾಗಿ ಕೆಲವರು ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ. ಬಟ್ ಈಗ ಅದನ್ನ ಸೆಡ್ಡು ಹೊಡೆಯುವಂಥ ಒಂದು ಕೆಲಸ ಆಗ್ತಾ ಇದೆ. ಅಂದ್ರೆ ಸಿಲಿಕಾನ್ ಸಿಟಿಯಲ್ಲಿ ಚಂದ್ರಗ್ರಹಣದ ಮೌಢ್ಯಕ್ಕೆ ಸೆಡ್ಡು ಹೊಡೆಯಲಾಗಿದೆ. ಚಂದ್ರಗ್ರಹಣದ ವೇಳೆ ಪ್ರಗತಿಪರರಿಂದ ಆಹಾರ ಸೇವನೆ ಮಾಡುವಂತ ಕೆಲಸ ಆಗಿದೆ. ಬೆಂಗಳೂರಿನ ಟೌನ್ ಹಾಲ್ ಮುಂಭಾಗ ಆಹಾರ ಸೇವಿಸಿದ್ದಾರೆ. ಖಗ್ರಾಸ ಚಂದ್ರಗ್ರಹಣದ ವೇಳೆ ಆಹಾರ ಸೇವನೆ ನಿಷಿದ್ಧ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಹಣದ ಸಮಯದಲ್ಲಿ ಆಹಾರ ಸೇವಿಸಬಾರದು ಅನ್ನುವಂಥ ಮೂಢನಂಬಿಕೆ ಇದೆ. ಮೂಢನಂಬಿಕೆ ತೊಲಗಲಿ ಅಂತ ಆಹಾರವನ್ನ ಪ್ರಗತಿಪರರು ಸೇವಿಸ್ತಾ ಇದ್ದಾರೆ. ಹಣ್ಣು ಹಂಪಲು ತಿಂಡಿ ತಿನಿಸು ಸೇವಿಸುವುದರ ಮೂಲಕ ಮೌಢ್ಯಕ್ಕೆ ಸೆಡ್ಡು ಹೊಡೆಯುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಖಗ್ರಾಸ ಚಂದ್ರಗ್ರಹಣಕ್ಕೆ ಪ್ರಗತಿಪರರು ವ್ಯತಿರಿಕ್ತ ನಿಲುವನ್ನ ತೋರಿಸ್ತಾ ಇದ್ದಾರೆ. ಆಮೇಲೆ ಈ ಗ್ರಹಣಕ್ಕೆ ಸಂಬಂಧಪಟ್ಟಂತೆ ಸೈಂಟಿಸ್ಟ್ಗಳು ಹೇಳೋದು ಆಸ್ ಪರ್ the science ಅದೊಂದು ಕಾಮನ್ ಪ್ರೊಸೀಜರ್ ಅಷ್ಟೇ, ಅದು ಸಾಮಾನ್ಯ ಪ್ರಕ್ರಿಯೆ. ಅದು ಅದರಲ್ಲೇನು ಭಾಳ ವಿಶೇಷತೆ ಇಲ್ಲ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅದು ಮಾಡಬಾರ್ದು ಈ ಥರದ್ದೆಲ್ಲ ಇಲ್ಲ, ಸೈಂಟಿಫಿಕಲಿ ಅದು ಹೇಳುವಂಥದ್ದು. ಬಟ್ ಆದರೆ ಆಧ್ಯಾತ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜ್ಯೋತಿಷಿಗಳು ಹೇಳುವಂಥ ಪ್ರಕಾರ ಅವರು ಬೇರೆ ಥರದ ಹೇಳ್ತಾರೆ. ಯಾಕಂತಂದರೆ ಗ್ರಹಣ ಅಂತಂದರೆ ಅದು ಅಶುಭ, ಅಂಥ ಸಂದರ್ಭದಲ್ಲಿ ಆಹಾರ ಸೇವನೆ ಮಾಡೋದು ಇದು ಯಾವುದು ಕೂಡ ಮಾಡಬಾರ್ದು ಅಂತ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಎಲ್ಲ ಥರದ ಹಣ್ಣು ಹಂಪಲುಗಳನ್ನು ಮುಂದಿಟ್ಕೊಂಡಿದ್ದಾರೆ. ಈ ಒಂದು ಮೂಢನಂಬಿಕೆ ಏನಿದೆ ನೋಡಿ, ಯಾರು ಆಚರಣೆ ಮಾಡ್ತಾರೆ ಅವರ ಪ್ರಕಾರ ಅದು ನಂಬಿಕೆ, ಯಾರು ಮಾಡಲ್ಲ ಅದು ಅವ್ರ ಪ್ರಕಾರ ಅದು ಮೂಢನಂಬಿಕೆ. ಬಟ್ ಅದನ್ನು ಹೋಗಲಾಡಿಸಬೇಕು ಅಂತೇಳಿ ಬೆಂಗಳೂರಿನ ಟೌನ್ ಹಾಲ್ ಮುಂಭಾಗ ಆಹಾರ ಸೇವನೆ ಮಾಡುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ಆ ಒಂದು ಚಂದ್ರಗ್ರಹಣದ ಮೌಢ್ಯಕ್ಕೆ ಸೆಡ್ಡು ಹೊಡೆಯುವಂಥ ಕೆಲಸವನ್ನು ಪ್ರಗತಿಪರರು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಆಮೇಲೆ ಅವರವರ ಅಲ್ಟಿಮೇಟ್ ಆಗಿ ಏನು ಅಂತಂದರೆ ಅವರ ನಂಬಿಕೆಗೆ ಅವರ ವಿವೇಚನೆಗೆ ಬಿಟ್ಟಂಥ ವಿಚಾರ. ಯಾಕಂತಂದರೆ ಯಾರು ಕೂಡ ಬಲವಂತವಾಗಿ ಸೇವಿಸಬಾರ್ದು, ನೀವು ತಿನ್ನಬಾರ್ದು, ನೀವು ಅದು ಮಾಡಬಾರ್ದು ಇದು ಮಾಡಬಾರ್ದು ಈ ಥರದ್ದೆಲ್ಲ ಇಲ್ಲ. ಮುಂಚೆಯಿಂದ ಯಾರೆಲ್ಲ ಅದನ್ನು ಪಾಲಿಸ್ಕೊಂಡು ಬಂದಿರ್ತಾರೆ, ಸಹಜವಾಗಿ ಗ್ರಹಣದ ಸಂದರ್ಭದಲ್ಲಿ ಒಂದಷ್ಟು ಈ ಸೂರ್ಯಗ್ರಹಣ ಎಲ್ಲ ಆದಂಥ ಸಂದರ್ಭದಲ್ಲಿ ಅದನ್ನು ಪಾಲಿಸುವಂಥವ್ರು ಇದ್ದಾರೆ, ಈಗಲೂ ಕೂಡ ಇದ್ದಾರೆ. ಬಟ್ ಅದನ್ನು ಯಾರು ಪಾಲಿಸೋದಿಲ್ಲ ಅವರು ಹೇಳುವಂಥದ್ದು ಇಲ್ಲ, ಇದೆಲ್ಲ ಮೂಢನಂಬಿಕೆ, ಇದೆಲ್ಲ ನಂಬಾರ್ದು, ಇದೆಲ್ಲ ಸುಳ್ಳು ಅಂತ. ಅದನ್ನು ಪ್ರೂವ್ ಮಾಡೋದಕ್ಕೇ ಈ ತಿಂದರೆ ಏನಾಗಲ್ಲ ಅಂತ ತೋರ್ಸೋದಕ್ಕೇ ಈ ಥರ ಒಂದು ಸೆಡ್ ಹೊಡೆಯುವಂಥ ಕೆಲಸವನ್ನು ಪ್ರಗತಿಪರರು ಮಾಡಿದ್ದಾರೆ. ಒಂದು ಕಡೆ ನೆಹರು ತಾರಾಲಯದಿಂದ ಲೈವ್ ವಿಜುವಲ್ಸ್ ನೋಡ್ತಾ ಇದೀವಿ, ಮತ್ತೊಂದು ಕಡೆ ಇದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಟೌನ್ ಹಾಲ್ ಏನಿದೆ ಅಲ್ಲಿ ಚಂದ್ರಗ್ರಹಣದ ಈ ಮೌಢ್ಯಾಚರಣೆಗೆ ಸೆಡ್ ಹೊಡೆದಿದ್ದಾರೆ ಪ್ರಗತಿಪರರು. ಎಲ್ಲ ರೀತಿಯಾದಂಥ ಹಣ್ಣುಗಳನ್ನು ಮುಂದೆ ಇಟ್ಕೊಂಡಿದ್ದಾರೆ ನೋಡಿ, ಆಹಾರವನ್ನು ಸೇವಿಸಿ ಇದೆಲ್ಲ ಮೂಢನಂಬಿಕೆ, ಇದನ್ನೆಲ್ಲ ನಂಬೇಡಿ ಅಂತ ಒಂದು ಸಂದೇಶ ಕೊಡುವಂಥ ಕೆಲಸವನ್ನು ಪ್ರಗತಿಪರರು ಮಾಡಿದ್ದಾರೆ. ವ್ಯತಿರಿಕ್ತವಾದಂಥ ನಿಲುವನ್ನು ತೋರಿಸ್ತಾ ಇದ್ದಾರೆ. ಆಮೇಲೆ ಇನ್ಫ್ಯಾಕ್ಟ್ ಜ್ಯೋತಿಷಿಗಳನ್ನು ಯಾರು ನಂಬ್ತಾರೆ? ರಾಶಿ ಫಲಾಫಲಗಳು ಕೆಲವರಿಗೆ ಒಳ್ಳೆಯದಾಗುತ್ತೆ, ಕೆಲವು ರಾಶಿಗಳಿಗೆ ಕೆಟ್ಟದಾಗುತ್ತೆ, ಇನ್ನು ಕೆಲವು ಸಂದರ್ಭದಲ್ಲಿ ಮಿಶ್ರ ಫಲ ಇರುತ್ತೆ. ಇದೆಲ್ಲ ಮುಂಚೆಯಿಂದ ಯಾರು ನಂಬಿರ್ತಾರೆ, ಯಾರು ಅದನ್ನು ಪಾಲಿಸ್ಕೊಂಡು ಬಂದಿರ್ತಾರೆ ಅಂಥವ್ರು ಮಾತ್ರ. ಯಾಕಂತಂದರೆ ಅದಕ್ಕೆ ನಾನು ಹೇಳ್ತಾ ಇದ್ದಿದ್ದು, ಈಗ ರಾಜ್ಯದಲ್ಲಿರುವಂಥ ಎಲ್ಲ ದೇವಸ್ಥಾನಗಳು ಕ್ಲೋಸ್ ಆಗಿಲ್ಲ, ಎಲ್ಲರೂ ಕೂಡ ಕ್ಲೋಸ್ ಮಾಡಬೇಕು ಅಂತ ಏನಿಲ್ಲ. ಮುಂಚೆಯಿಂದ ಯಾರು ಮಾಡಿರ್ತಾರೆ, ಯಾರು ಪಾಲಿಸ್ಕೊಂಡು ಬಂದಿರ್ತಾರೆ ಅವ್ರು ಮಾಡ್ತಾರೆ. ಇಲ್ಲ ಮಾಡಲೇಬೇಕು ಅಂತ ಈಗೇನು ಮುಜರಾಯಿ ಇಲಾಖೆಯಿಂದ ಅದಕ್ಕೆ ಸಂಬಂಧಪಟ್ಟಂಥ ಮಾರ್ಗಸೂಚಿ ಬಂದಿಲ್ಲ, ಗೈಡ್ಲೈನ್ಸ್ ಬಂದಿಲ್ಲ, ಮಾಡಲೇಬೇಕು ಅಂತ ಏನಿಲ್ಲ. ಅವರವರ ವಿವೇಚನೆಗೆ, ಅವರವರ ನಂಬಿಕೆಗೆ ಬಿಟ್ಟಂಥ ವಿಚಾರ.